ನಮಸ್ತೆ. ಇವತ್ತು ಮೊದಲ ಅಧ್ಯಾಯದ ಹದಿನಾರನೇ ಶ್ಲೋಕ. ಶ್ಲೋಕ ಹೇಗುಂಟು ಅಂತ ಹೇಳಿದರೆ, ಅನಂತ ವಿಜಯಂ ರಾಜ ಕುಂತೀಪುತ್ರೋ ಯುಧಿಷ್ಠಿರಃ ನಕುಲಃ ಸಹದೇವಶ್ಚ ಸುಘೋಷ ಮಣಿಪುಷ್ಪಕೌ ಅಂತ. ಈಗ ಅರ್ಥ, ಕುಂತೀಪುತ್ರನಾದ ರಾಜ ಯುಧಿಷ್ಠಿರನು ಅನಂತ ವಿಜಯವೆಂಬ ಶಂಖವನ್ನು, ನಕುಲ ಮತ್ತು ಸಹದೇವರು ಸುಘೋಷ ಮತ್ತು ಮಣಿಪುಷ್ಪಕ ಶಂಖಗಳನ್ನು ಊದಿದರು ಅಂತ. ಈಗ ಶ್ಲೋಕ ಹೇಳುವ. ಅನಂತ ವಿಜಯಂ ರಾಜ ಅನಂತ ವಿಜಯಂ ರಾಜ ಕುಂತೀಪುತ್ರೋ ಯುಧಿಷ್ಠಿರಃ ಕುಂತೀಪುತ್ರೋ ಯುಧಿಷ್ಠಿರಃ ನಕುಲಃ ಸಹದೇವಶ್ಚ ನಕುಲಃ ಸಹದೇವಶ್ಚ ಸುಘೋಷ ಮಣಿಪುಷ್ಪಕೌ ಸುಘೋಷ ಮಣಿಪುಷ್ಪಕೌ. ಈಗ ಇನ್ನೊಮ್ಮೆ, ಅನಂತ ವಿಜಯಂ ರಾಜ ಕುಂತೀಪುತ್ರೋ ಯುಧಿಷ್ಠಿರಃ ಅನಂತ ವಿಜಯಂ ರಾಜ ಕುಂತೀಪುತ್ರೋ ಯುಧಿಷ್ಠಿರಃ ನಕುಲಃ ಸಹದೇವಶ್ಚ ಸುಘೋಷ ಮಣಿಪುಷ್ಪಕೌ ನಕುಲಃ ಸಹದೇವಶ್ಚ ಸುಘೋಷ ಮಣಿಪುಷ್ಪಕೌ. ಈಗ ಇಡೀ ಶ್ಲೋಕ ಹೇಳುವ. ಅನಂತ ವಿಜಯಂ ರಾಜ ಕುಂತೀಪುತ್ರೋ ಯುಧಿಷ್ಠಿರಃ ನಕುಲಃ ಸಹದೇವಶ್ಚ ಸುಘೋಷ ಮಣಿಪುಷ್ಪಕೌ. ಇನ್ನೊಮ್ಮೆ, ಅನಂತ ವಿಜಯಂ ರಾಜ ಕುಂತೀಪುತ್ರೋ ಯುಧಿಷ್ಠಿರಃ ನಕುಲಃ ಸಹದೇವಶ್ಚ ಸುಘೋಷ ಮಣಿಪುಷ್ಪಕೌ. ಇವತ್ತಿಗೆ ಮೊದಲ ಅಧ್ಯಾಯದ ಹದಿನಾರು ಶ್ಲೋಕಗಳು ಆಯಿತು. ಮುಂದಿನ ಸರಿ ಇನ್ನೊಂದು ಶ್ಲೋಕದೊಟ್ಟಿಗೆ ಬರ್ತೇವೆ. ಧನ್ಯವಾದಗಳು.